కోనేటి రాయడువాడు, కోనేటి రాయడువాడు, కోనేటి.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ ಸಚಿನ್ ವಾಲಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋನ ಮೊದಲದಾಗಿ ಯಾರು ನೋಡ್ತಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳ್ತೇನೆ ಅಂತಂದ್ರೆ, ಮೊದಲ ನಾವೊಂದು 2 ವರ್ಷದಿಂದ ಒಂದು ವಿಡಿಯೋ ಮಾಡಿದ್ದ ನಂದಿಹಳ್ಳಿ ಬಸವೇಶ್ವರ ಗುಡಿದ. ಈಗ ಅದೆಲ್ಲ ಸಾದ ಹೆಂಗೆ ಆಗತೈತಿ, ಏನೇನು ಆಗತೈತಿ ಮತ್ತು ಇದ್ರ ಬಗ್ಗೆ ಮಾಹಿತಿ ನಾ ಅವಾಗ ಹೇಳಿರಲಿಲ್ಲ. ಈಗ ಇಲ್ಲಿ ಒಬ್ರು ಅಜ್ಜಾರು ಸಿಕ್ಕಾರು, ಅವ್ರಿಗೆ ಎಷ್ಟು ಗೊತ್ತೈತಿ ಅಷ್ಟು ಮಾಹಿತಿ ಹೇಳತ್ತಾರೋ. ಮತ್ತು ಒಂದಿಷ್ಟು ಮಂದಿಗೆ ಡೌಟ್ ಇರ್ತೈತಿ, ನಂದಿಹಳ್ಳಿ ಬಸವಣ್ಣಗ ಹಾರಿ ಬಡ್ದಾರು ಅಂತೇಳಿ. ಅದೆಲ್ಲ ಕ್ಲಿಯರ್ ಮಾಡೋನು, ಅಜ್ಜಾರಿಗೆ ಎಷ್ಟು ಗೊತ್ತೈತಿ ಕೇಳೋನು. ಮತ್ತು ಈ ಗುಡಿ ಯಾವಾಗ ಸ್ಥಾಪನೆ ಆಯ್ತು, ಅವಾಗ ಹೆಂಗಿತ್ತು, ಇಲ್ಲೇ ಭಕ್ತರು ಹೆಂಗೆ ಬರ್ತಾರೋ, ಎಟ್ಟೆಟ್ಟು ದೂರದಿಂದ ಭಕ್ತರು ಬರ್ತಾರೋ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಾಗ ಹೇಳ್ತೇನೆ. ಬರ್ರಿ ಹೋಗೋಣ ಗುಡಿ ಒಳಗೆ.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ನಿನ್ನ ಹೆಸರೇನಜ್ಜ?
ಬಸಯ್ಯ.
ಬಸಯ್ಯ.
ಚೆನ್ನಯ್ಯ.
ಹಾಂ.
ಅಂಗಡಿ ಚಿಕ್ಕ.
ಬಸಯ್ಯ ಚೆನ್ನಯ್ಯ ಅಂಗಡಿನ? ಇದ ಊರು ನಿಮ್ದು?
ಹಾಂ ಹಾಂ.
ಇದ ಊರು. ವಯಸ್ಸು ಎಷ್ಟದ?
ಈಗ 95 ಚಾಲು ನೋಡು.
95. ಗುಡಿ ಬಗ್ಗೆ ಮಾಹಿತಿ ಗೊತ್ತೈತೈತ?
ಈ ಮತ್ತು ಇದಕ್ಕಿಂತ ಹೆಚ್ಚಿನ ಏನು ಮಾಹಿತಿ ಇರ್ತದೆ?
ಅದ ಒಟ್ಟು ಗೊತ್ತಿದ್ದಿದ್ದು ಹೇಳ್ತಿಯಲ್ಲ.
ಮಲ್ಸರ್ಜನ ಕದ ಗುಡಿ ಇದೆ.
ಯಾವಾಗಿಂದ?
ಮಲ್ಸರ್ಜನ. ಮಲ್ಸರ್ಜ ಮಲ್ಸರ್ಜ.
ಮಲ್ಸರ್ಜಿಯ? ಹಾಂ.
ಇಲ್ಲಿ ದಿನ ಪ್ರತಿ ಜಂಗಮರಿಗೆ ಪ್ರತಿ ಊಟ ಆಕೈತಿ. ಇಲ್ಲಿ ಎಲ್ಲ ಹಳ್ಳಿ ಸೊಸೈಟಿ ಹಳ್ಳಿ ಮಂದಿ ದಿನ ಊಟ.
ದಿನ?
ದಿನ.
ಯಾವಾಗ?
ಅದು ನೋಡಪ್ಪ, ಕಿತ್ತೂರು ಸಂಸ್ಥಾನ ಹಾಳಾದದ್ದು ಅವಾಗ ಅದು.
ಹಾಂ.
ಅದ್ರ ಹಿಂದೆ ನೋಡು.
ಆವಾಗಿಂದ ಹಳೀದ ಮಲಸರ್ಜ ಇದ್ದಾಗಿಂದ.
ಹ್ಞೂ ಹ್ಞೂ.
ಹಾಂ.
ದಿನ ಊಟ ಮಾಡ್ತಾರೆ.
ಹಾಂ.
ಮತ್ತು ಇಲ್ಲಿ ಕೆಲವೊಂದು ಜಮೀನು ಕೊಟ್ಟಿದ್ದರು ಯಾರಿಗೆ? ಕುದುರೆ ಸ್ವಾರಿಗಳಿಗೆ.
ಹಾಂ.
ಮತ್ತು ಅವ್ರಿಗೆ ಇಲ್ಲೇ ಅಂದ್ರೆ ಮಕಾಸರಿದು.
ಹ್ಞೂ.
ನಂತರ ಬರೋದ್ರಿಂದ ಹಾಳಾಗಿ ಹೋತಲ್ಲ ಎಲ್ಲ ಚೆನ್ನಮ್ಮ ಕಾಲದಿಂದ.
ಹಾಂ.
ಅಲ್ಲಿಂದ ಜನರು ಹಂಗೆ ಮ್ಯಾಲೆ ಖರ್ಚು ಮಾಡಿ ಪೂಜೆ ಮಾಡಕ್ಕೆ ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಹೇಳಿಂದ
ಅವು ಮಲಸರ್ಜ ಅಂದ
ಕಾಯಿಲೆ ನಡೆದು.
ಕಾಯ್ದೆ ನಡೆದಾಗ ಗುಡಿ ಸ್ಟಾರ್ಟ್ ಆಗ್ತದ.
ಹಾಂ.
ಹ್ಞೂ. ಮತ್ತು ಈ ಗುಡಿದ ಅವಾಗ?
ಆ ಗುಡಿ ಇದ್ದದ್ದು ಇಲ್ಲಂಗೆಲ್ಲ ಗುಡಿ ಬರೀ ಎರಡು ಕರೆ ಗುಡಿನ.
ಹಾಂ.
ಗುಡಿ ಬೇಕಾ ಹಾಳಾಗ ಹಿಂದೆ ಗೋಡೆ ಹಾಳು ಗೋಡೆ ಇತ್ತು.
ಹಾಂ.
ಇವೆಲ್ಲ ಹಿಂದ್ಗಡೆಯಿಂದ ಅರಣ್ಯ ಶೆಟ್ರು ಕಟ್ಸಿದ್ರು.
ಆರನ್ ಶೆಟ್ರ.
ಹ್ಞೂ.
ಹಾಂ. ಅವ್ರು ಯಾವ್ರ ಅಜ್ಜ?
ಅದು ಅವರು ಹುಬ್ಬಳ್ಳಿ, ದೊಡ್ಡ ಹುಬ್ಬಳ್ಳಿ ಇರ್ತಾರೆ ಅವರು.
ದೊಡ್ಡ ಹುಬ್ಳ್ಯಾಗ ಇರ್ತಾರ ಅವ್ರ?
ಹ್ಞೂ.
ಅವ್ರು ಕಟ್ಸಿದ ಗುಡಿ ಅದ.
ಹಾಂ, ಅವ್ರು ಕಟ್ಸಿರೋದು.
ಹಾಂ.
ಅವ್ರು ಯಾರು ಹೇಳಿದ್ರು? ಚೆನ್ನೂರಪ್ಪ ಅಂತೇಳಿ ನಮ್ಮ ಕರ್ನಾಟಕ ಸೆಕ್ರೆಟ್ರಿ ಇದ್ದವ.
ಹಾಂ.
ಅವ ಅದ್ರ ನಮ್ಮ ಗುಡಿ ಕಟ್ಟಿಕೊಡಪ್ಪ, ನಮ್ಮ ಮನೆ ದೇವ್ರು ಅವ ಅಂತೇಳಿ ಅವ್ರು ಹೇಳಿದ್ರು.
ಹಾಂ.
ಅವ್ರು ಆ ಪ್ರಕಾರ ಅವರು ಕಟ್ಟಿಸ್ಕೊಟ್ರು.
ಇದು ಗುಡಿಯ ಅವಾಗ ನಿಂಗೆ ವಯಸ್ಸು ಅವಾಗ?
ಹ್ಞೂ. ನಾವು ದೊಡ್ಡವರಿದ್ದೇವೆ, ಒಂದು ಗುಡಿ ಕಟ್ಟಿಸ್ಯಾರ.
30-32 ಇದ್ದು ಅವಾಗ.
ಹೇಳ್ತಾರೆ ಅದನ್ನ.
ಮತ್ತ ಈ ಗುಡಿಯಾಗ ಐತಲ್ಲ ಬಸವಣ್ಣಗೆ ಮತ್ತೆ ಹಾರಿ ಬಡದಾರ ಅಂತದು ಸುಳ್ಳಲ್ಲಿ ಅದ?
ಸುಳ್ಳು ಅದ. ಸುಳ್ಳು.
ಬಡದಲ್ಲ ಹಾರಿ ಅದು.
ದೇವ್ರಿಗೆ ಹರಿ ಬಿಡಾಕ ಬರ್ತೈತೆ.
ಮತ್ತ ಅಂತ ಅದು ಹಾರಿ ಬಡದಾರ ಅಂತೇಳಿ ಸುದ್ದಿ ಅಂತಾರಲ್ಲ.
ಸುಳ್ಳು ಸುದ್ದಿ.
ಸುಳ್ಳು ಒಟ್ಟ ಹಂಗೇನ್ ಇದದ ಆಗಿಲ್ಲ. ಮತ್ತ ಅದ ಒಳಗ ಬಸವಣ್ಣ ಅದಾನಲ್ಲ ಅವ, ಅದನ್ನ ಕೆತ್ತಿದಾರ, ಕೆತ್ತಿದ್ದ?
ಹ್ಞೂ. ಇಲ್ಲ.
ಹ? ಅದ ಬೆಳೆದಿದ್ದನ?
ಬೆಳ್ದಾನ.
ಬೆಳೆದ ಭೂಮಿಯಾಗಿಂದ ಬೆಳೆದಿದ್ದನ?
ಹಾಂ, ಬೆಳ್ದ.
ಮೊದಲ ಸಣ್ಣದೈತ್ನ ಅದ?
ಹಾಂ.
ಬರ್ಬರ್ತ ದೊಡ್ಡದಾತ.
ಭೂಮಿಯಿಂದ ಹುಟ್ಟಿದವ.
ಹಾಂ.
ಭೂಮಿಯಿಂದ ಹುಟ್ಟಿದ ಅಂತ ತಿಳ್ಕೊಬೋದು.
ಆವಾಗಿಂದ
ಹ್ಞೂ.
ಇಲ್ಲಿ ಭಕ್ತರು ಭಾಳ.
ಹಾಂ, ಈಗ ಭಕ್ತರು ನಾ ಬಂದಾಗಿಂದ, ನಾನು 86 ಬಂದನ.
ಹಾಂ.
ನಾ ಬಂದಾಗಿಂದ ಜನರು ಇದೆಲ್ಲ. ಮೊದಲು ಪೂಜೆಗಳು ತಮ್ಮದೇ ಚಹಾ ಪುಡಿ ಸಕ್ಕರೆ ಕಿತ್ಕೊಂಬಂದು ಚಹಾ ಕುಡಿದು ಊಟ ಮಾಡ್ಕೊಂಡು ಪೂಜೆ ಮಾಡಿ ಹೋಗ್ತಿದ್ರು. ಈ ಎಳೆಗ ಹೋಗ್ಬಿಡ್ತಾರೆ.
ಹಾಂ, ಈಗ ಯಾಕಂದ್ರೆ ತಡಾಕೊಂಡು ಹೋಗ್ಬಿಡ್ತೀರಿ ಬಿಡು ಗುಡಿಯ.
ಹೋಗ್ಬಿಡ್ತಾರೆ.
ಹಾಂ, ಈಗ ಭಕ್ತರು ಜಾಸ್ತಿ.
ಹ್ಞೂ, ಈಗ ನಾ ಏನು ಬಂದನಲ್ಲ, ಅಲ್ಲಿಂದ ಇತ್ತು ಮಂದಿ ಭಾಳ.
ಈಗ ಆ ಕಡೆಯಿಂದ ಮಂದಿ ಜಾಸ್ತಿ.
ಹ್ಞೂ ಹ್ಞೂ ಹಾಂ,
ಯಾವ ಊರಿಂದ ಬರ್ಬೋದೈತಿಲ್ಲ? ಯಾವ ಊರಿಂದ ಬರ್ಬೋದಿಲ್ಲ ಮಂದಿ?
ಏ ಭಾಳ ದೂರಿಂದ ಬರ್ತಾರೆ. ಏನಪ್ಪ ಒಟ್ಟ.
ಎಲ್ಲಿ ದೂರ ಅಂದ್ರೆ ಎಷ್ಟು ದೂರ?
ಈಗ ಸಾಧಾರಣ ಮುಂಬೈ ಕರ್ಕೊಂಡು
ಹಾಂ, ಮುಂಬೈದವ್ರದ್ದು ಬರ್ತಾರಿಲ್ಲ.
ಬರ್ತಾರೆ.
ಹಾಂ.
ಅಲ್ಲಿಂದ ಕರ್ಕೊಂಡು ಇತ್ತು ಮುಂದೆ ರಾಮದುರ್ಗ ತಾಲೂಕು.
ರಾಮದುರ್ಗದವ್ರ.
ರಾಮದುರ್ಗ ತಾಲೂಕು ಆಯ್ತು ಹಿಂಗೆ.
ಇವ್ರು ಯಾರೋ ಬಂದಾರಲ್ಲ, ಇವ್ರು ಹಾವೇರಿ ಅವ್ರ.
ರಾಯರಂತ.
ಹಾವೇರಿ ಅವ್ರ ಅಂತವ್ರ. ಮತ್ತೆ ಹಿಂಗೆ ಬಂದಿರ್ತಾರ ಒಟ್ಟು ಭಕ್ತರ.
ಹಾಂ.
ಇದು ಪೂಜೆ ಅದು ಯಾವಾಗ ಐತ್ ಗುಡಿದ?
ಹಾಂ,
ಈ ಗುಡಿ ಪೂಜೆ ಅದು ಯಾವಾಗ?
ಬೆಳಿಗ್ಗೆ.
ಆಗಲ್ ದಿವ್ಸದ್ದಲ್ಲ, ಈಗ ಜಾತ್ರೆ ಇರೋದು ಇರ್ತೈತಲ್ಲ.
ಹಾಂ, ಜಾತ್ರೆ ಶಿವರಾತ್ರಿ. ಜಾತ್ರೆ.
ಶಿವರಾತ್ರಿಗೊಮ್ಮೆ.
ಮುಂದೆ ಶ್ರಾವಣಕ್ಕೊಮ್ಮೆ ಜಾತ್ರೆ.
ಯಾರ ಸಲ ಜಾತ್ರೆ ಆಕೈತೆ ವರ್ಷಕ್ಕ.
ಎರಡು ಸಲ ಜಾತ್ರೆ.
ಮತ್ತು ಅಮಾಸಿಗೆ ಅದು ಇಲ್ಲೇ ಅನ್ನಪ್ರಸಾದ ಇರ್ತದನ?
ಹಾಂ, ಮಾಡ್ತಾರೆ.
ಹ್ಞೂ ಹ್ಞೂ.
ಮೊದಲಿಂದ ಇರಾಕಿಲ್ಲ, ಈಗ ಮಾಡತ್ತಾರೆ.
ಮೊದಲು ಇರಾಕಿಲ್ಲ. ಹ್ಞೂ ಹ್ಞೂ.
ಇದು ಹೊಸದಾದ ಈಗ ಇದಾನೆ ಈಗ ಹೊಸದು ಯಾವ್ದು ಮಾಡಿದ್ರೆ ಮತ್ತು ತೇರಾಟಕ ತೇರು ಮಾಡಿಸ್ತು.
ತೇರ.
ಹ್ಞೂ,
ಹಾಂ, ಅದು ಕಟ್ಟಿದ್ದು ಇದ್ವ.
ಆದರೆ ದಿಬ್ಬ ಬಿಡು, ಬಾಗಿಲು ಸಾಮಾನು ಬಾಗಿಲು ಸಾಮಾನು ಎಲ್ಲ ತೆಗೆದ್ರೆ ಅದನ್ನು.
ಹಾಂ. ಈಗ ತಗದ ಹೊಸದಾಗೋದ ಇದೇನ?
ಅದು ಏನು ಮಾಡ್ತಾರೋ ಅದು ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ ಅಜ್ಜ. ಆ ಗುಡಿಗೆ ಎಂಟ್ರೆನ್ಸ್ ಆಗೋಣ ನಿಮಗ ಹಿಂಗೆಲ್ಲ ಕಾಣ್ತತಿ. ಇದೇನ್ ನನ್ನ ಹಿಂದ್ ಕಾಣತತ್ತಲ್ಲ, ಇದ ಕಲ್ಯಾಣ ಮಂಟಪ. ಇಲ್ಲಿ ಮದುವೆದು ಹಾಕಿದ್ದು. ಈಗ ಒಟ್ ನನಗ್ ಗೊತ್ತಿದ್ದಂಗ ಯಾವ ಆಗಿಲ್ಲ. ಇಲ್ಲೇ ಮೊದಲ ಜಾಗದು ಇರ್ಲಿಲ್ಲ. ಈಗ ಏನಿಲ್ಲ, ನನ್ನ ಹಿಂದೆ ಎಲ್ಲಿ ಕಾಣತತ್ತಲ್ಲ, ಇಲ್ಲಿ ಪೂರ ಎಲ್ಲ ಗುಡಿ ಮುಂದೆ ಹಿಂಗಿರ್ಲಿಲ್ಲ ಮೊದಲ. ಈಗೆಲ್ಲ ಪೂರ ಅದನ್ನ ಎಲ್ಲ ಒಡೆದ ಪೂರ ಸ್ವಚ್ಛ ಮಾಡಿ ಒಟ್ಟು ಈಗ ಗಾಡಿಗಳು ಅದು ಬಂದ್ರ ನಿಲ್ಲುವಂಗದು ಜಾಗದು ಐತಿ. ಇದು ಏನ್ ನನ್ನ ಹಿಂದೆ ಏನ್ ಕಾಣತತ್ತಲ್ಲ, ಇದು ಬಸವೇಶ್ವರ ಯಾತ್ರಾ ನಿವಾಸ. ಇದ ಭಕ್ತರು ಬಂದ ಇಲ್ಲಿ ವಸ್ತಿ ಉಳ್ಯಾಕನು ಇಲ್ಲಿ ರೂಮ್ಗಳು ಅದಾವು. ಭಾಳ ದೂರ ಬಂದಿರ್ತಾರಲ್ಲ, ಭಾಳ ದೂರಿಂದನೂ ಭಕ್ತರದು ಬಂದಿರ್ತಾರಲ್ಲ, ಅವ್ರು ಬಂದ ಇಲ್ಲೇ ವಸ್ತಿ ಉಳಿಬೋದು. ಇಲ್ಲಿ ಏನ್ ನೋಡತ್ತಾರಲ್ಲ, ಇಲ್ಲೇ ವಸ್ತಿ ಉಳಿಬೋದು. ಯಾರು ಬರ್ಲಿಲ್ಲ ಅಂತಂದ್ರ ದಿವಸ ಅದನ್ನ ತೆಗದ ಕಸಾದು ಹೊಡೆದ ಸ್ವಚ್ಛದು ಮಾಡಿರ್ತಾರೋ. ಭಕ್ತರದು ಬಂದಾಗ ಕಿಲಿ ತೆಗದ ಚಾವಿ ಅದು ಕೊಟ್ಟಿರ್ತಾರ ಅವ್ರಿಗೆ. ಮತ್ತು ಅದು ಹಿಂದೆ ಏನ ಅಲ್ಲಿ ಸಡ್ಗತೆ ಕಾಣತತ್ತಲ್ಲ, ಅದು ತೇರಿನ ಜಾಗ. ಮೊದಲು ಅಲ್ಲಿ ಗುಡಿ ಮುಂದೆ ಇತ್ತು. ಈಗ ಅಲ್ಲಿ ತೇರಿನ ಜಾಗನೂ ಇಲ್ಲೇ ಚೇಂಜ್ ಮಾಡಿದಾರು. ಯಾಕಂತಂದ್ರೆ ಇದೇನು ಪೂರ ಏನು ನೋಡತ್ತಾರಲ್ಲ ನೀವು, ಗುಡಿ ಮುಂದೆ ಹಿಂಗೆಲ್ಲ ಆಗೈತಿ ಈಗ ರೋಡ. ಮೊದಲ ಹಿಂಗದು ರೋಡ್ ಇರಲಿಲ್ಲ. ಈಗ ಏನು ಕಾಣತ್ತದಲ್ಲ ನಿಮ್ಗೆ ಹಿಂದೆ, ಅಲ್ಲಿ ಅಲ್ಲಿ ಗಾಡಿ ನಿಂತತ್ತಲ್ಲ, ಅಲ್ಲಿ ಇತ್ತದು. ಈಗ ಅದನ್ನ ತೇರಿದ ತಂದ ಇಲ್ಲಿ ಇಟ್ಟಾರು. ಹಿಂಗಾಗೈತಿ ಗುಡಿ.
ಈಗ ಏನೇನ ಇಷ್ಟು ಮಾಹಿತಿ ಏನ ಗೊತ್ತಿದ್ದಿದ್ದ ಎಲ್ಲ ನಾನು ನಿಮಗೆ ಹೇಳಿದ್ದೇನೆ. ಮತ್ತು ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಭಾಳ ಜನ ವಿಡಿಯೋ ನೋಡ್ತೀರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಿಲ್ಲ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಹಳಿ ವಿಡಿಯೋ ಏನಿತ್ತು ಅದನ್ನು ಡಿಸ್ಕ್ರಿಪ್ಷನ್ದಾಗ ತಳಗೆ ಲಿಂಕ್ ಇರ್ತೈತಿ, ಅದನ್ನೂ ನೋಡ್ರಿ. ಅವಾಗ ಗುಡಿ ಹೆಂಗಿತ್ತು, ಈ ಹೆಂಗೈತೆ ಅಂತ. ಮತ್ತು ಬೇರೆ ವಿಡಿಯೋ ತೊಗೊಂಡಾಗ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಬಾಯ್.